ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ Lal Bahadur Shastri ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಭಾಷಣ ನೋಡ್ತಾ ಇದೀವಿ. ಈ ಒಂದು ಭಾಷಣ ಅಂತಕ್ಕಂಥದ್ದು ಇಷ್ಟು ಆಯ್ತಾ? ಇಷ್ಟವಾದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನಿಮ್ಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ, ಆ ರೀತಿಯ ಭಾಷಣ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಭಾಷಣ ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಭಾಷಣ ಮಾಡೋ ಸೂಚನೆ ಏನಂತೀರಾ, ಇಲ್ಲಿ ಒಂದರಿಂದ ಹತ್ತು ಪಾಯಿಂಟ್ ಕಂಡು ಬರ್ತವೆ. ನಿಮ್ಮ ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ಹೇಳ್ತಾ ಬರಬೇಡಿ. ಒಂದರಿಂದ ಹತ್ತು ಪಾಯಿಂಟ್ಗಳನ್ನ ಚೆನ್ನಾಗಿ ಕಲ್ತುರಿ, ಪರ್ಫೆಕ್ಟ್ ಆಗಿ ಕಂಠಸ್ಥ ಹಾಕಿ. ಅದಾದ ನಂತರ ಏನ್ ಮಾಡ್ತೀರಾ, ಪಾಯಿಂಟ್ಗಳನ್ನು ಬಿಟ್ಟು ಬಿಡಿ, ವಿಷಯವನ್ನ ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ. ಹೇಳುವಾಗ ಎಕ್ಸ್ಪ್ರೆಷನ್ ಮೂಲಕ, ಹಾವಭಾವದ ಮೂಲಕ ನೀವು ಹೇಳ್ತಾ ಹೋಗಿ. ಆಗ ನಿಮ್ಮ ಭಾಷಣ ಅಂತಕ್ಕಂಥದ್ದು ಅದ್ಭುತವಾಗಿರಲು ಸಾಧ್ಯ, ರೈಟ್? ಹಾಗಾದ್ರೆ ನಾನ್ ನಿಮ್ಗೆ ಇಲ್ಲಿ ಪಾಯಿಂಟ್ ವೈಸ್ ನಿಮ್ಗೆ ಹೇಳ್ತಾ ಹೋಗ್ತೇನೆ, ಓಕೆನಾ? ಮೊದಲನೇ ಪಾಯಿಂಟ್ ನೋಡಿ, ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ ಅಥವಾ ಎಲ್ಲರಿಗೂ ಶುಭ ಮುಂಜಾನೆ ಅಂತಾನು ಹೇಳ್ಬೋದು. ಓಕೆನಾ ಮಕ್ಕಳೇ? ಯಾವ್ದು ಈಸಿ ಆಗುತ್ತೆ ಅದು ಹೇಳ್ತಾ ಹೋಗಿ. ಮೊದಲನೇ ಪಾಯಿಂಟ್, ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್ ನೋಡಿ, ಇಂದು ಎರಡನೇ ಅಕ್ಟೋಬರ್, ಇಂದು ಎರಡನೇ ಅಕ್ಟೋಬರ್. ಮೂರನೇ ಪಾಯಿಂಟ್, Lal Bahadur Shastri ಅವರ ಜನ್ಮದಿನ. ಇಂದು ಎರಡನೇ ಅಕ್ಟೋಬರ್ Lal Bahadur Shastri ಅವರ ಜನ್ಮದಿನ, ಜನ್ಮದಿನ. ನಾಲ್ಕನೇ ಪಾಯಿಂಟ್ ನೋಡಿ, ಈ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕುರಿತು ಕುರಿತು ಮಾತನಾಡಲು ಬಯಸುತ್ತೇನೆ. ಮತ್ತು ನೋಡಿ, ಪಾಯಿಂಟ್ ಬಿಟ್ಬಿಡಿ, ಈ ರೀತಿಯಾಗಿ ನೀವು ಹೇಳ್ತಾ ಹೋಗಿ. ಎಲ್ಲರಿಗೂ ಶುಭೋದಯ. ಇಂದು ಎರಡನೇ ಅಕ್ಟೋಬರ್ Lal Bahadur Shastri ಅವರ ಜನ್ಮದಿನ. ಈ ಸಂದರ್ಭದಲ್ಲಿ Lal Bahadur Shastri ಅವರ ಕುರಿತು ಮಾತನಾಡಲು ಬಯಸುತ್ತೇನೆ. ಓಕೆ, ಈ ರೀತಿಯಾಗಿ ನೀವು ಪಾಯಿಂಟ್ಗಳನ್ನು ಸ್ಟೆಪ್ ವೈಸ್ ಹೇಳ್ತಾ ಬನ್ನಿ, ವಿಷಯವನ್ನು ಮಾತ್ರ ಹೇಳ್ತಾ ಹೋಗಿ. ಓಕೆ, ಐದನೇ ಪಾಯಿಂಟ್, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಭಾರತದ ಸ್ವತಂತ್ರ ಹೋರಾಟಗಾರ ಸ್ವತಂತ್ರ ಹೋರಾಟಗಾರ ಹಾಗೂ ಹಾಗೂ ಸ್ವತಂತ್ರ ಭಾರತದ ಸ್ವತಂತ್ರ ಭಾರತದ ಎರಡನೇ ಪ್ರಧಾನಿಯಾಗಿದ್ದರು ಎರಡನೇ ಪ್ರಧಾನಿಯಾಗಿದ್ದರು. ಮತ್ತು ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಭಾರತದ ಸ್ವತಂತ್ರ ಹೋರಾಟಗಾರ ಹಾಗೂ ಸ್ವತಂತ್ರ ಭಾರತದ ಎರಡನೇ ಪ್ರಧಾನಿಯಾಗಿದ್ದರು. ಆರನೇ ಪಾಯಿಂಟ್, ಎರಡನೇ ಅಕ್ಟೋಬರ್ ಅವರು ಎರಡನೇ ಅಕ್ಟೋಬರ್ ಹತ್ತೊಂಬತ್ ನೂರ ನಾಲ್ಕರಂದು ಉತ್ತರ ಭಾರತದ ಉತ್ತರ ಭಾರತದ ಮೊಘಲ್ ಮೊಘಲ್ ಸರಾಯ್ನಲ್ಲಿ ಜನಿಸಿದರು. ಮೊಘಲ್ ಸರಾಯ್ನಲ್ಲಿ ಜನಿಸಿದರು. ಮತ್ತೊಮ್ಮೆ ನೋಡಿ, ಅವರು ಎರಡನೇ ಅಕ್ಟೋಬರ್ ಹತ್ತೊಂಬತ್ ನೂರ ನಾಲ್ಕರಂದು ಉತ್ತರ ಭಾರತದ ಮೊಘಲ್ ಸರಾಯ್ನಲ್ಲಿ ಜನಿಸಿದರು. ಏಳನೇ ಪಾಯಿಂಟ್, ಅವರು ಕಾಶಿ ವಿದ್ಯಾಪೀಠದಿಂದ ಕಾಶಿ ವಿದ್ಯಾಪೀಠದಿಂದ ಶಾಸ್ತ್ರಿ ಶಾಸ್ತ್ರಿ ಎಂಬ ಬಿರುದನ್ನು ಪಡೆದಿದ್ದರು ಬಿರುದನ್ನು ಪಡೆದಿದ್ದರು. ಓಕೆ, ಅದ ಅಂತ ನೋಡಿ. ಎಂಟನೇ ಪಾಯಿಂಟ್ ನೋಡಿ, ಅವರನ್ನು ಅವರನ್ನು ಶಾಂತಿಯ ಶಾಂತಿಯ ಮನುಷ್ಯ ಶಾಂತಿಯ ಮನುಷ್ಯ ಎಂತಲೂ ಎಂತಲೂ ಹಾಗೂ ಹಾಗೂ ಮಾನವೀಯತೆಗೆ ಮಾನವೀಯತೆಗೆ ಹೆಸರುವಾಸಿಯಾಗಿದ್ದರು ಹೆಸರುವಾಸಿಯಾಗಿದ್ದರು. ಮತ್ತು ನೋಡಿ, ಅವರನ್ನು ಶಾಂತಿಯ ಮನುಷ್ಯ ಎಂತಲೂ ಹಾಗೂ ಮಾನವೀಯತೆಗೆ ಹೆಸರುವಾಸಿಯಾಗಿದ್ದರು. ಒಂಬತ್ತನೇ ಪಾಯಿಂಟ್ ನೋಡಿ, ಹನ್ನೊಂದು ಜನವರಿ ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ರಷ್ಯಾದ ರಷ್ಯಾದ ತಾಸ್ಕೆಂಟ್ನಲ್ಲಿ ತಾಸ್ಕೆಂಟ್ನಲ್ಲಿ ನಿಧನರಾದರು ನಿಧನರಾದರು. ಮತ್ತು ನೋಡಿ, ಹನ್ನೊಂದು ಜನವರಿ ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ರಷ್ಯಾದ ತಾಸ್ಕೆಂಟ್ನಲ್ಲಿ ನಿಧನರಾದರು. ಹತ್ತನೇ ಪಾಯಿಂಟ್ ನೋಡಿ, ಅವರು ಭಾರತಕ್ಕೆ ನೀಡಿದ ಭಾರತಕ್ಕೆ ನೀಡಿದ ಕೊಡುಗೆಗಾಗಿ ಕೊಡುಗೆಗಾಗಿ ಹತ್ತೊಂಬತ್ ನೂರ ಅರವತ್ತಾರರಲ್ಲಿ ಮರಣೋತ್ತರ ಭಾರತ ರತ್ನ ಮರಣೋತ್ತರ ಭಾರತ ರತ್ನ ನೀಡಿ ಗೌರವಿಸಲಾಯಿತು ಗೌರವಿಸಲಾಯಿತು ಎಂದು ತಿಳಿಸುತ್ತಾ ಗೌರವಿಸಲಾಯಿತು ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಮತ್ತು ನೋಡಿ, ಅವರು ಭಾರತಕ್ಕೆ ನೀಡಿದ ಕೊಡುಗೆಗಾಗಿ ಹತ್ತೊಂಬತ್ ನೂರ ಅರವತ್ತ ಆರರಲ್ಲಿ ಮರಣೋತ್ತರ ಭಾರತ ರತ್ನ ನೀಡಿ ಗೌರವಿಸಲಾಯಿತು ಎಂದು ತಿಳಿಸುತ್ತಾ ನನ್ನ ಈ ಪುಟ್ಟ ಭಾಷಣ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಭಾರತ್. ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching. Bye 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 ಮಕ್ಕಳೇ.